ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರ ಚಿಂತನೆಗಳು, ಆಲೋಚನೆಗಳು, ವಚನಗಳು ನಮ್ಮೆಲ್ಲರ ಬದುಕಿಗೆ ಇವತ್ತಿನ ದಿನಮಾನಗಳಲ್ಲೂ ಕೂಡ ಪ್ರೇರಕ ಶಕ್ತಿಯಾಗಿ ನಿಂತಿವೆ. ಅವು ಸಕಲ ಜೀವಾತ್ಮರಿಗೆ ಲೇಸ ಬಯಸುವಂಥ ಚಿಂತನೆಗಳು ಅವುಗಳಲ್ಲಿ ಅಡಗಿವೆ. ಹಾಗಾಗಿ ಕಾಲ, ದೇಶ, ಗಡಿ ಇವೆಲ್ಲವುಗಳನ್ನು ಮೀರಿ ವಚನ ಸಾಹಿತ್ಯ ಬೆಳೀತಾ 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 ಹೋಗ್ತಾನೆ ಇದೆ. ಅದು ಬಳಸಿದಷ್ಟು ಕೂಡ ಬೆಳೀತಾ ಹೋಗುವಂಥ ಸಾಹಿತ್ಯವಾಗಿದೆ. ಇದಕ್ಕೆ ಮೂಲ ಕಾರಣ ಅಂದರೆ ಶರಣರ ಬದುಕು ಮತ್ತು ಬರಹ ಭಿನ್ನ ಭಿನ್ನ ಆಗಿರಲೇ ಇಲ್ಲ. ಬದುಕು ಬೇರೆ ಅಲ್ಲ, ಬರಹ ಬೇರೆ ಅಲ್ಲ ಅನ್ನುವಂಥ ರೀತಿಯಲ್ಲಿತ್ತು. ಅವರು ಏನು ಹೇಳ್ತಿದ್ರೋ ಅದಕ್ಕೆ ತಕ್ಕ ರೀತಿಯಲ್ಲಿ ನಡೀತಾ ಇದ್ರು. ಆ ಕಾರಣಕ್ಕಾಗಿ ಬಸವಣ್ಣವರು ಬರೀತಾರೆ ಒಂದು ಕಡೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಒಂದು ಜವೆ ಕೊರತೆಯಾದಡೆ, ಒಂದು ಕೂದಲ ಫರಕಾದ್ರೆ, ಒಂದೆಳೆ ಫರಕ್ ಆಗ್ಬಿಟ್ರೆ, ಎನ್ನ ನದ್ದಿ ನಿನ್ನೆದ್ದು ಹೋಗ ಕೂಡಲ ಸಂಗಮ ದೇವ. ನೋಡಿ ಎಂಥ ಛಾತಿ ಇದೆ ಅಪ್ಪ ಬಸವಣ್ಣವರಲ್ಲಿ ಅಂದ್ರೆ, ನಾನು ಹೇಗೆ ಹೇಳ್ತೀನೋ ಹಾಗೆ ಬದುಕ್ತಿದ್ದೀನಿ, ಇದ್ರೆ ಸ್ವಲ್ಪ ಫರಕ್ ಆಗಿಬಿಟ್ರೆ, ಒಂದು ಕೂದಲೆಳೆ ಫರಕ್ ಆಗಿಬಿಟ್ರೆ, ಎನ್ನ ನದ್ದಿ ನಿನ್ನೆದ್ದು ಹೋಗುವಂತಕ್ಕಂಥ ಒಂದು ಧೀಮಂತಿಕೆ ಇದೆಯಲ್ಲ, ಈ ಗಟ್ಟಿತನ ಇದೆಯಲ್ಲ, ಈ ಛಲ ಇದೆಯಲ್ಲ, ಅವರೊಬ್ಬರಿಗೆ ಸಾಧ್ಯ ಅಂತ ಅನಿಸ್ತದೆ ಒಂದ್ಸಲ. ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ. ನೋಡಿ, ಇಂಥ ಛಲವನ್ನ ನಮ್ಮೊಳಗೆ ತುಂಬಲಿಕ್ಕೆ ಪ್ರಯತ್ನ ಪಡ್ತಾರೆ. ಮಿದುಳಿನಿಂದ ಉಂಟಾದಂಥ ಸಾಹಿತ್ಯ ಸಾಕಷ್ಟು ಇದೆ. ಈ ದೇಶದ ತಿಣಿಕಿದನು ಪಡಿರಾಯ ರಾಮಾಯಣಗಳ ಭಾರದಂದಲೇ ಅಂತ ಕವಿ ಕುವೆಂಪು ಹೇಳ್ತಾರೆ. ಅಂತ ಸಾಹಿತ್ಯ ಸಾಕಷ್ಟಿದೆ. ಅದು ಹೃದಯದಿಂದ ಬಂದ ಸಾಹಿತ್ಯ ಅಲ್ಲ, ಬೆವರಿಂದ ಬಂದ ಸಾಹಿತ್ಯ ಅಲ್ಲ, ದುಡಿಮೆಯಿಂದ ಬಂದ ಸಾಹಿತ್ಯ ಅಲ್ಲ, ಅನುಭವದಿಂದ ಬಂದ ಸಾಹಿತ್ಯ ಅಲ್ಲ, ಅನುಭವದಿಂದ ಬಂದ ಸಾಹಿತ್ಯ ಅಲ್ಲ. ಅದು ಮಿದುಳಿನಿಂದ ಹುಟ್ಟಿದೆ, ಮಿದುಳಿನಲ್ಲಿ ಇರುತ್ತದೆ. ಅದು ಪರಿವರ್ತನೆಗೆ ಅವಕಾಶವನ್ನು ನೀಡುವುದಿಲ್ಲ. ಯಾವ ಸಾಹಿತ್ಯ ಬದುಕಿನಿಂದ ವಾಸ್ತವ ನೆಲೆಗಳನ್ನು ಹುಡುಕಿಕೊಂಡು ಹೋಗಿ ಪ್ರಕಟಗೊಂಡಿದೆಯೋ ಆ ಸಾಹಿತ್ಯ ಮಾತ್ರ ಎಂದಿಗೂ ಕೂಡ ಜೀವಂತವಾಗಿರ್ತದೆ. ಇದೇ ಮಾತನ್ನೇ ಜೇಡರ ದಾಸಿಮಯ್ಯನವರು ಕೂಡ ಹೇಳ್ತಾರೆ, ಅಗ್ನಿ ಸುಳಿಯಲಲ್ಲದೆ ಸುಡಲರಿಯದು. ನೋಡಿ ಎಂಥ ಉಪಮೆಗಳನ್ನ ಶರಣರು ನಮಗೆ ಕೊಡ್ತಾರೆ. ಅಗ್ನಿಗೆ ಸುಡುವುದು ಅಷ್ಟೇ ಗೊತ್ತು, ಅದಕ್ಕೆ ಸುಳಿಲಿಕ್ಕೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ, ಅದಕ್ಕೆ ಗಾಳಿಯ ಸಂಪರ್ಕ ಬಂದ್ರೆ, ವಾಯುವಿನ ಸಂಪರ್ಕ ಬಂದ್ರೆ ಮಾತ್ರ ಆ ಅಗ್ನಿ ಗಾಳಿಯ ಜೊತೆ ಸೇರಿ ಎಲ್ಲ ಕಡೆನೂ ಪಸರಿಸಬಹುದು. ಆದರೆ ಕೇವಲ ಅಗ್ನಿ ಒಂದಿದ್ರೆ ಎಲ್ಲ ಕಡೆ ಪಸರಿಸಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ವಾಯು ಸುಳಿದಲ್ಲದೆ ಸುಡಲರಿಯದು. ವಾಯುವಿಗೆ ಚಲಿಸುವುದಷ್ಟೇ ಗೊತ್ತು, ಅದಕ್ಕೆ ಶಾಖ ಇಲ್ಲ, ಅದಕ್ಕೆ ಅದು ಬೆಂಕಿಯಾಗಿಲ್ಲ, ಅದು ತಣ್ಣಗಿದೆ, ಅದು ಅದನ್ನು ಹರಿತಾನೆ ಇರುತ್ತದೆ. ಆ ಅಗ್ನಿ ವಾಯುವ ಕೂಡಿದಲ್ಲದೆ ಅಡಿ ಇಡಲರಿಯದು. ಒಂದು ಹೆಜ್ಜೆ ಮುಂದೆ ಇಡಬೇಕಾದ್ರೂ ಕೂಡ ವಾಯುವಿನ ಸಂಪರ್ಕ ಬೇಕಾಗ್ತದೆ. ವಾಯುವಿನ ಸಂಪರ್ಕ ಇದ್ದಾಗ ಮಾತ್ರ ಆ ಅಗ್ನಿ ತನ್ನ ಶಕ್ತಿಯನ್ನ ಪ್ರದರ್ಶಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಪರಿಯಂತೆ ನರರೀವರೇ ಕ್ರಿಯಾಜ್ಞಾನ ಭೇದವ. ಈ ನರರುಗಳಿಗೆ ಕ್ರಿಯೆ ಜ್ಞಾನ ಅಂದ್ರೆ ಹೇಗಿರ್ಬೇಕಂದ್ರೆ ಒಂದನ್ನೊಂದು ಬೆಸೆದುಕೊಂಡಿರಬೇಕು. ಕೇವಲ ಹೆಣ್ಣು ಪರಸ್ತ್ರೀಯ ಮಹಾದೇವಿ ಎಂಬೆ ಅಂತರದು ಜ್ಞಾನ, ಪರವಧುವನು ಮಹಾದೇವಿ ಎಂಬೆನ್ನೋದು ಜ್ಞಾನ. ಆಕೆಯನ್ನ ಮುಟ್ಟಬಾರದು, ಕೆಟ್ಟ ಗಣ್ಣಿಂದ ನೋಡಬಾರದು ಅಂತ ಅನ್ನೋದು ಜ್ಞಾನ. ಆದರೆ ಇವುಗಳನ್ನ ಬರೀ ತಲೆಯಲ್ಲಿಟ್ಟುಕೊಂಡು ಆ ರೀತಿ ನೋಡ್ತಾ ಹೊರಟ್ರೆ ಪರರ ಹಣವನ್ನ ಬಳಸಬಾರದು ಅನ್ನೋದು ಜ್ಞಾನ. ಆದರೆ ಪರರ ಹಣವನ್ನ ಬಳಸ್ತಾ ಹೋದ್ರೆ ಪರರಿಗೆ ಮೋಸ ಮಾಡಬಾರ್ದು ಅನ್ನೋದು ಜ್ಞಾನ. ಆದರೆ ಪರರಿಗೆ ಸದಾ ಮೋಸನೇ ಮಾಡ್ಕೊತ ಹೊರಟ್ರೆ ಆ ಜ್ಞಾನ ಕೇವಲ ಜ್ಞಾನವಾಗ್ತದೆ, ಅದು ಹೇಳೋದಕ್ಕೆ ಇರ್ತದೆ ಹೊರತಾಗಿ ಅದು ಬದುಕುವುದಕ್ಕೆ ಸಾಧ್ಯ ಆಗೋದಿಲ್ಲ. ಅವೆರಡು ಜೊತೆಗೂಡಿದಾಗಲೇ ಬೆಂಕಿ ಮತ್ತು ಗಾಳಿ ಸೇರಿದಾಗ ಅದಕ್ಕೊಂದು ಶಕ್ತಿ ಹೇಗೆ ಬರ್ತದೋ ಹಾಗೆಯೇ ಜ್ಞಾನ ಮತ್ತು ಕ್ರಿಯೆ ಜೊತೆಗೂಡಿದಾಗ ಅದ್ಭುತವಾದ ಶಕ್ತಿಯನ್ನ ಸೃಜನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಶರಣರು ಇಂಥ ಅದ್ಭುತವಾದಂಥ ಶಕ್ತಿಯನ್ನ ಈ ನೆಲದ ಮೇಲೆ ಸೃಜನೆ ಮಾಡಿದವರು. ಇವತ್ತಿನ ಲಿಂಗಾಯತರು ಈ ಸರಿಯಾದ ಅರ್ಥವನ್ನ ತಿಳಿದುಕೊಂಡು ಮುನ್ನಡೆಯಬೇಕಾಗಿದೆ. ಇನ್ನೊಂದು ಕಡೆ ಮತ್ತೊಬ್ಬ ಶರಣ ಹೇಳ್ತಾರೆ, ಜ್ಞಾನವ ನರಿದಡೆಯನಯ್ಯ ಕ್ರಿಯೆ ಆಚರಿಸಿದನ್ನಕ್ಕ. ಬೇಕಾದಷ್ಟು ಜ್ಞಾನವನ್ನು ಉಳ್ಳವನಾಗಿದೆ, ಜ್ಞಾನದ ಭಂಡಾರವೇ ನಿನ್ನಲ್ಲಿ ತುಂಬಿಕೊಂಡಿದೆ, ವಿಶ್ವಕೋಶವೇ ನಿನ್ನ ತಲೆಯಲ್ಲಿದೆ. ಆದರೆ ಅದರಂತೆ ಆಚರಿಸದೆ ಹೋದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಹಾಗೆ ನೆನೆಯದ ಮಾತ್ರದಲ್ಲಿ ಅಹುದೇ, ಕೇವಲ ನೆನೆಯುವ ಮೂಲಕ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಕರಿಕ ಕೆಂಚನೆ ನೆನೆದರೆ ಕೆಂಚನಾಗಬಲ್ಲನೆ, ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ. ಕೆಂಪು ಇರುವಂಥ ವ್ಯಕ್ತಿ ಕಪ್ಪನೆಯ ವ್ಯಕ್ತಿಯನ್ನ ನೆನಪು ಮಾಡಿಕೊಂಡ್ರೆ ನೆನಪಾಗಲಿಕ್ಕೆ ಸಾಧ್ಯನಾ? ಈ ಕಪ್ಪನೆಯ ವ್ಯಕ್ತಿ ಕೆಂಚನನ್ನ ನೆನಪು ಮಾಡಿಕೊಂಡ್ರೆ ಕೆಂಚನಾಗಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಹಾಗೆ ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತನಾಗಬಲ್ಲನೆ. ದರಿದ್ರ ದಟ್ಟ ದರಿದ್ರ ಇದ್ದಾನೆ, ಬಡವನಿದ್ದಾನೆ, ಆತ ಶ್ರೀಮಂತರ ನೆನಪು ಮಾಡಿಕೊಂಡ್ರೆ ಶ್ರೀಮಂತ ಆಗಕ್ಕೆ ಸಾಧ್ಯನಾ? ಸಿರಿವಂತ ದರಿದ್ರ ನೆನೆದರೆ ದರಿದ್ರನಾಗಬಲ್ಲನೆ. ಸಿರಿವಂತ ದರಿದ್ರ ಆಗ್ಬೇಕಂತ ಬಯಸಿದರೆ ದರಿದ್ರ ಆಗ್ಲಿಕ್ಕೆ ಸಾಧ್ಯನಾ? ಹಾಗೆಯೇ ಶರಣರಿರ್ತಾರೆ, ಹೇಳ್ತಾರೆ ಇದರಲ್ಲಿ ಮುಂದುವರೆದು, ನಿನ್ನ ಪುರಾತನರ ನೆನೆದು ಧನ್ಯನಾದೀಹನೆಂಬ ಮಾತಿನ ರಂಜಕರನೇನೆಂಬೆ ಕೂಡಲ ಸಂಗಮದೇವ. ಯಾರೋ ಹಿಂದಾಗಿ ಹೋಗಿರ್ತಕ್ಕಂಥ ಶರಣರನ್ನ, ಸಜ್ಜನರನ್ನ, ಒಳ್ಳೆ ಜನಗಳನ್ನ ನೆನಪು ಮಾಡಿಕೊಂಡು ಅವರಂತೆ ಆಗ್ತೀನಿ ಅಂತಕ್ಕನ್ನೋದು ಭ್ರಮೆ, ಭ್ರಾಂತು ಅಂತಕ್ಕಂಥ ಮಾತನ್ನ ಬಸವಣ್ಣವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಕುರುಡ ಕಾಣಪಥವ, ಕುರುಡನಿಗೆ ಕಣ್ಣುಗಳಿಲ್ಲ, ಹಾಗಾಗಿ ಅವನಿಗೆ ದಾರಿ ಕಾಣೋದಿಲ್ಲ. ಹೆಳವ ನಡೆಯಲರಿಯ, ಹೆಳವನಿಗೆ ನಡಿಲಿಕ್ಕೆ ಬಾರದು. ಯಾಕಂದ್ರೆ ಅವನಿಗೆ ನಡಿಬೋದು, ಬಟ್ ಆತನಿಗೆ ಕಾಲುಗಳಿಲ್ಲ, ಕಾಲು ಊನಾಗಿವೆ, ಆತ ನಡಿಕೆ ಯಾಕೆ ಸಾಧ್ಯ? ಕುರುಡನಿಗೆ ಕಣ್ಣಿಲ್ಲ, ಹೆಳವನಿಗೆ ಕಾಲುಗಳಿಲ್ಲ. ಜ್ಞಾನವಿಲ್ಲದ ಕ್ರಿಯೆ ಜಡನು. ಜ್ಞಾನ ಇಲ್ಲದಂಥ ಕ್ರಿಯೆ ಕೆಲಸಕ್ಕೆ ಬರೋದಿಲ್ಲ. ಕೆಲವು ಜನ ಇರ್ತಾರೆ, ಸದಾ ಕೆಲಸವನ್ನು ಮಾಡ್ತಾರೆ, 24x7 ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ದಿನದ 24 ಗಂಟೆ ಕೆಲಸಗಳಿಗೆ ಸಾಲದು ಅಂತ ಹೇಳ್ತಾರೆ. ಎಲ್ಲವೂ 28 ಗಂಟೆಗಳ ಕಾಲ ಕೂಡ ನಾನು ದೇಶ ಸೇವೆಯನ್ನು ಮಾಡ್ತೀನಿ ಅಂತ ಕೆಲವರು ಹೇಳ್ತಾರೆ. ಆದರೆ ಅದರಲ್ಲಿ ಜ್ಞಾನವಿಲ್ಲದೆ ಇದ್ರೆ ಏನಾಗ್ತದೆ? ಅದು ತೊಂದರೆ, ಇಡೀ ದೇಶಕ್ಕೆ ಗಂಡಾಂತರವನ್ನು ಉಂಟು ಮಾಡ್ತದೆ. ಹಾಗೆ ಕ್ರಿಯೆ ಇಲ್ಲದ ಜ್ಞಾನ ವಾಗ್ಜಾಲು, ಭ್ರಾಂತು ಅಂತ ಹೇಳ್ತಾರೆ ಶರಣರು. ವಾಗ್ಜಾಲು ಅಂದ್ರೆ ಮಾತಿನ ಬಲೆ.
ಮತ್ತು ಅದು ಭ್ರಾಂತಿಯಿಂದ ಕೂಡಿದ್ದು, ವಾಸ್ತವದಿಂದ ಕೂಡಿದಂತಕ್ಕಲ್ಲ, ಅದು ವಾಸ್ತವ ಅಲ್ಲವನ್ನೂ ಅಲ್ಲ. ಹಾಗಾಗಿ ಅದನ್ನು ಕೆಲಸಕ್ಕೆ ಬರದಂಥದ್ದು ಅಂತ ಅನ್ನೋದು ಸ್ಪಷ್ಟ. ಅಮುಗೆ ದೇವಯ್ಯನ ಒಂದು ವಚನ ಇದು. ಇದು ಕಾರಣ ಸಿದ್ಧ ಸೋಮನಾಥ ಲಿಂಗವ ಕೊಡುವ ಶರಣಂಗೆ ಎರಡೂ ಬೇಕು. ಕ್ರಿಯೆ ಮತ್ತು ಜ್ಞಾನಗಳು ಇಲ್ಲದೆ ಇದ್ರೆ ಅದು ಕೆಲಸಕ್ಕೆ ಬರದ ಲೊಳಲೊಟ್ಟೆ ಆಗ್ತದೆ. ಅದಕ್ಕೆ ಶರಣರು ಹೇಳಿದ್ದು, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುಪ್ರಿ. ಕೇವಲ ಬಹಿರಂಗ ಪರಿಶುದ್ಧತೆಯನ್ನು ನಾವು ನೋಡ್ತಾ ಇದ್ದೇವೆ, ಬಹಿರಂಗವಾದಂಥ ಮಾತುಗಳನ್ನು ನಾವು ಹೇಳ್ತಾ ಇದ್ದೀವಿ, ಬಹಿರಂಗವಾದಂಥ ಬದಲಾವಣೆಗಳನ್ನು ನಾವು ಕಾಣಲಿಕ್ಕೆ ಬಯಸ್ತಾ ಇದ್ದೇವೆ. ಆದರೆ ಅಂತರಂಗದಲ್ಲಿ ನಾವು ಹೊಲಸನ್ನಿಟ್ಟುಕೊಂಡಿದ್ದೇವೆ. ಅಂತರಂಗನೇ ಬೇರೆ ಇದೆ, ಬಹಿರಂಗನೇ ಬೇರೆ ಇದೆ. ನಮ್ಮ ನಡೆಯೇ ಒಂದು ಪರಿ, ನನ್ನ ನುಡಿಯೇ ಇನ್ನೊಂದು ಪರಿ. ಹಾಗಾಗಿ ನಡೆ ನುಡಿ ಸಿದ್ಧಾಂತವನ್ನ ರೂಪಿಸಿದವರು ಶರಣರು. ಈ ನಡೆ ನುಡಿ ಸಿದ್ಧಾಂತದ ರೂವಾರಿಗಳಾದಂಥ ಬಸವಾದಿ ಶರಣರನ್ನ ನೆನೆಯುವ ಮೂಲಕ, ಅವರ ದಾರಿಯನ್ನ ತುಳಿಯುವ ಮೂಲಕ, ಅವರ ಎಲ್ಲ ಸಂಗತಿಗಳನ್ನ ನಾವು ಬದುಕಿನಲ್ಲಿ ತಂದುಕೊಳ್ಳುವ ಮೂಲಕ ನಾವು ಕೂಡ ಶರಣರ ಪಥಕ್ಕೆ ಹೋಗಲಿಕ್ಕೆ ನಾವೆಲ್ಲ ಹಂಬಲಿಸಬೇಕಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.